ವಾಸ್ತುತಜ್ಞ ಮಂಜುನಾಥ ಕುರುಗೋಡು ಅವರಿಗೆ ಸನ್ಮಾನ. ವಾಸ್ತುವೇ ಜೀವನ ಆರ್.ಬಿ. ಪಾಟೀಲ್. ಕುಂಭಮೇಳ ಸಾಂಸ್ಕೃತಿಕ ಅಕಾಡೆಮಿ ಬೆಂಗಳೂರು ಇವರಿಂದ ಕರ್ನಾಟಕ ರಾಜ್ಯೋತ್ಸವದ ಪ್ರಯುಕ್ತ ಕೊಡಲ್ಪಡುವ ರಾಜ್ಯಮಟ್ಟದ ವಾಸ್ತು ತಜ್ಞ ಪ್ರಶಸ್ತಿ ಹಾಗೂ ಎಎಸ್ಐಎ ಇಂಟರ್ನ್ಯಾಷನಲ್ ಕಲ್ಚರಲ್ ಅಕಾಡೆಮಿಯಿಂದ ಗೌರವ ಡಾಕ್ಟರೇಟ್ ಪ್ರಶಸ್ತಿಗೆ ಭಾಜನರಾದ ಡಾಕ್ಟರ್ ಮಂಜುನಾಥ್ ಅವರ ನಿವಾಸಕ್ಕೆ ತೆರಳಿ ಕಾರ್ಮಿಕ ಸಂಘಟನೆಗಳಲ್ಲಿ ಒಂದಾದ ಆಲ್ ಇಂಡಿಯಾ ಮಜ್ದೂರ್ ಯೂನಿಯನ್ ಲೀಗ್ನ ರಾಷ್ಟ್ರೀಯ ಅಧ್ಯಕ್ಷರಾದ ಆರ್.ಬಿ. ಪಾಟೀಲ್ ರವರು ಗುರುವಾರದಂದು ಡಾಕ್ಟರ್ ಮಂಜುನಾಥ್ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಿದರು. ಬಳಿಕ ಅವರು ಮಾತನಾಡಿ, ಉತ್ತರ ಕರ್ನಾಟಕ ಸೇರಿದಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ವಾಸ್ತು ಕ್ಷೇತ್ರದಲ್ಲಿ ಅವರ ತಂದೆಯವರಾದ ಕುರುಗೋಡು ಸಣ್ಣ ಬಸಣ್ಣ ಸಾಹುಕಾರವರ ದಾರಿಯಲ್ಲಿ ಅವರ ಪುತ್ರ ಸಾಗುತ್ತಿರುವುದು ಹರ್ಷದಾಯಕ. ಒಂದು ಕುಟುಂಬ ಸುಖ, ಶಾಂತಿ, ನೆಮ್ಮದಿ, ಸಹಬಾಳ್ವೆಯಿಂದ ಜೀವಿಸಲು ಅವರು ವಾಸ ಮಾಡುವ ಮನೆ ವಾಸ್ತು ಪ್ರಕಾರ ಇದ್ದಲ್ಲಿ ಮಾತ್ರ ಸುಖಿ ಜೀವನ ನಡೆಸಲು ಸಾಧ್ಯ. ಈ ಹಿನ್ನೆಲೆಯಲ್ಲಿ ವಾಸ್ತು ತಜ್ಞರಾದ ಡಾಕ್ಟರ್ ಮಂಜುನಾಥ್ ಅವರು ಈಗಾಗಲೇ ರಾಜ್ಯದ ನಾನಾ ಭಾಗಗಳಲ್ಲಿ ಮನೆ, ದೇವಸ್ಥಾನ, ಇತರ ಕಟ್ಟಡಗಳಿಗೆ ವಾಸ್ತುಶಾಸ್ತ್ರವನ್ನು ಮಾರ್ಗದರ್ಶನ ಮಾಡುತ್ತಿದ್ದು, ಇದರ ಸದುಪಯೋಗವನ್ನು ಸರ್ವರು ಪಡೆದುಕೊಳ್ಳಬೇಕು ಎಂದು ಆಶಿಸಿದರು. ಈ ಸಂದರ್ಭದಲ್ಲಿ ಕುರುಗೋಡು ಕುಟುಂಬಸ್ಥರು, ಹಿರಿಯ ಪತ್ರಕರ್ತರಾದ ಪಿ. ದಶರಥ್ ಉಪಸ್ಥಿತರಿದ್ದರು.
ನಮಸ್ಕಾರ. ಇಂದು ಎಲ್ಲ ಕರ್ನಾಟಕಾದ್ಯಂತ ಸರ್ವ ನಾಗರಿಕರಿಗೆ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಹಾಗೂ ನಮ್ಮ ಗಂಗಾವತಿ ನಗರದ ಚನ್ನಬಸವ ತಾತನ ಹಬ್ಬದ ಶುಭಾಶಯಗಳು. ಇಂದು ನಾವು ಗಂಗಾವತಿ ನಗರದಲ್ಲಿ ಪ್ರಖ್ಯಾತಿ ಮತ್ತು ಪ್ರಸಿದ್ಧಿ ಹೊಂದಿದಂಥ ವಾಸ್ತು ತಜ್ಞರ ಮನೆಯಲ್ಲಿದ್ದೀವಿ. ನಮ್ಮ ಕುರುಗೋಡು ಬಸಣ್ಣಪ್ಪ ಸಾಹುಕಾರ ಅಂದರೆ ತುಂಬ ವಾಸ್ತುವಿನಲ್ಲಿ ಅದಮ್ಯ ಜ್ಞಾನ ಹೊಂದಿದಂಥ ಒಂದು ದೊಡ್ಡ ಕುಟುಂಬ. ಆ ಕುಟುಂಬ ದೇವಸ್ಥಾನಗಳು, ಮಠ ಮಂದಿರಗಳಿಗೆ, ನಾವೆಲ್ಲ ಮಠ ಮಂದಿರಗಳಿಗೆ ನಮಸ್ಕಾರ ಮಾಡ್ಕೊಳಕ್ಕೆ ಹೋಗ್ತೀವಲ್ವ ಆಶೀರ್ವಾದ ತೊಗೊಳಕ್ಕೆ, ಅಲ್ಲಿ ವಾಸ್ತುವನ್ನು ಸರಿ ಮಾಡಿದಂಥ ತಜ್ಞರ ಒಂದು ಈ ಒಂದು ಮನೆಗೆ ನಾವು ಬಂದಿರೋ ತುಂಬ ಸಂತೋಷವಾಯಿತು. ಅದರಲ್ಲಿ ಮುಖ್ಯವಾಗಿ ಅಂದರೆ ನಮ್ಮ ಡಾಕ್ಟರ್ ಮಂಜುನಾಥ್ ಸಾರ್ ಕುರುಗೋಡ್ ಅವರು, ಅವರಿಗೆ ಡಾಕ್ಟ್ರೇಟ್ ಪದವಿ ನಮ್ಮ ಅಮೆರಿಕನ್ ವಿಸ್ಡಮ್ ಯೂನಿವರ್ಸಿಟಿಯಿಂದ ಅವರಿಗೆ ಒಂದು ಡಾಕ್ಟ್ರೇಟ್ ಪದವಿ ಸಿಕ್ಕಿರೋದು ಇಡೀ ನಮ್ಮ ಗಂಗಾವತಿ, ಕೊಪ್ಪಳ ಜಿಲ್ಲೆ ಹಾಗೂ ಕಲ್ಯಾಣ ಕರ್ನಾಟಕದ ಭಾಗದ ಜನರಿಗೆ ತುಂಬ ಹೆಮ್ಮೆಯ ಸಂಗತಿ. ಏನಕ್ಕಂದ್ರೆ ನಾವು ಎಲ್ಲೋ ಹೋಗ್ತೀವಿ, ಬೇರೆ ಬೇರೆ ಊರುಗಳಿಗೆ ಹೋಗಿ ನಾವು ವಾಸ್ತುವನ್ನು ನೋಡ್ತಾ ಇದ್ದೀವಿ. ಬಟ್ ಇಲ್ಲೇ ನಮ್ಮಲ್ಲೇ ಇರುವಂಥ ಮಹಾಜ್ಞಾನಿಗಳನ್ನು ನಾವು ಕಂಡುಕೊಳ್ಳೋಕ್ಕೆ ತುಂಬ ಸಮಯ ಬೇಕಾಗುತ್ತದೆ. ಅದೇ ರೀತಿಯಾಗಿ ನಾನು ಕಂಡಂಥ ಮಹಾ ವಾಸ್ತು ತಜ್ಞರಿಗೆ, ಮಂಜುನಾಥ್ ಸರ್ಗೆ ನಿಜವಾಗ್ಲೂ ನಾನು ಧನ್ಯವಾದಗಳನ್ನು ಹೇಳುತ್ತೇನೆ. ಇವರಿಂದ ಅನೇಕ ಜನರ ಜೀವನ ಸುಧಾರಣೆಯಾಗಿದೆ. ಅನೇಕ ನಮ್ಮ ಸ್ನೇಹಿತ ಪತ್ರಕರ್ತರು ಅವರ ಜೀವನದಲ್ಲಿ ನಾವು ಕಾಣದೇ ಇರುವಂಥ ಅದ್ಭುತವಾದ ಒಂದು ಬದಲಾವಣೆಯನ್ನು ಕಂಡಿದ್ದೇವೆ. ಅವರಿಗೂ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಪ್ರತಿಯೊಬ್ಬರು ಇಡೀ ನಮ್ಮ ಕರ್ನಾಟಕದಾದ್ಯಂತ ಜನರು ಈ ವಾಸ್ತುವನ್ನು ನಂಬಬೇಕು. ವಾಸ್ತುವೇ ಜೀವನ. ನಾವು ದೇವರ ಮೇಲೆ ಎಷ್ಟು ಭಕ್ತಿ ಇರ್ತೈತೋ ವಾಸ್ತುನೂ ಅಷ್ಟು ಮುಖ್ಯ ಅಂತ ಹೇಳಿ ನಾನು ಹೇಳಲು ಬಯಸುತ್ತೇನೆ. ಈ ಒಂದು ಶುಭ ಸಂದರ್ಭದಲ್ಲಿ ಅವರಿಗೆ ಒಂದು ಚಿಕ್ಕ ಸನ್ಮಾನ ಮಾಡಲು ಅವಕಾಶ ಕೊಟ್ಟಂಥ ಇಡೀ ಕುಟುಂಬದ ಬಂಧುಗಳಿಗೆ ಹಾಗೂ ತಾಯಿ, ನಮ್ಮ ಮಹಾತಾಯಿ ಮಂಜುನಾಥ್ ಸರ್ಗೆ ಜನ್ಮ ನೀಡಿದ ತಾಯಿ ಇಲ್ಲಿ ಪಕ್ಕದಲ್ಲಿದ್ದಾರೆ. ಅವರೆಲ್ಲ ದೊಡ್ಡವರು, ಗುರು ಹಿರಿಯರ ಆಶೀರ್ವಾದ ಸದಾ ನಮ್ಮ ಮೇಲೆ, ಇವರ ಮನೆಗೆ ಬರುವ ಕಷ್ಟ ಅಂತ ಬಂದ ಪ್ರತಿಯೊಬ್ಬರ ಮೇಲೆ ಇರಲಿ ಅಂತ ಹೇಳುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ವಾಸ್ತು ತಜ್ಞರಾಗಿರುವಂಥ ಡಾಕ್ಟರ್ ಮಂಜುನಾಥ್ ಕುರುಗೋಡ್ ಅವ್ರ ಸರ್ ಅವ್ರ ಮನೆಗೆ ಇವತ್ತು ನಮ್ಮ ಸಮಾಜ ಸೇವಕರು, ಹೈಕೋರ್ಟ್ ವಕೀಲರು, ಹಾಗೆ ಸಮಾಜ ಸೇವೆಯನ್ನು ತಮ್ಮ ಉಸಿರಾಗಿ ಸಾಗುತ್ತಿರುವ ನಮ್ಮ RB Patil sir ಅವರು ಇವತ್ತು ಅವ್ರ ಮನೆಗೆ ಬಂದಿದ್ದರು. ವಿಶೇಷ ಏನಪ್ಪ ಅಂತಂದರೆ, ಹೊಸೂರಿನಲ್ಲಿ ಡಾಕ್ಟ್ರೇಟ್ ಪದವಿ ಪ್ರದಾನ ಕಾರ್ಯಕ್ರಮ ನಡೀತು. ನಿಜವಾಗ್ಲೂ ನಾವೆಲ್ಲರೂ ಭಾಳ ಸಂತೋಷಪಟ್ಟಿದ್ದೇವೆ. ನಮ್ಮ ಅಖಂಡ ಗಂಗಾವತಿ ತಾಲೂಕಿನ ಕಾರಟಗಿ ಭಾಗದವರು ನಿಜವಾಗ್ಲೂ ದೊಡ್ಡ ದೊಡ್ಡ ಒಂದು ವ್ಯಕ್ತಿಗಳ ಜೊತೆಗೆ ಒಂದು ಸಂಪರ್ಕದೊಂದಿಗೆ ಒಳ್ಳೆಯ ಹೆಸರು ಮಾಡಿರುವಂಥವ್ರು. ನಿಜವಾಗ್ಲೂ ನಮಗೆಲ್ಲ ಭಾಳ ಹೆಮ್ಮೆ. ನಮ್ಮ ತಾಲೂಕಿನವರು ನಿಜವಾಗ್ಲೂ ನಾವಂತೂ ಭಾಳ ಸಂತೋಷಪಟ್ಟಿದ್ದೇವೆ. ನಮ್ಮ ಡಾಕ್ಟರ್ ಮಂಜುನಾಥ್ ಕುರುಗೋಡ ಅಣ್ಣವರು ಮತ್ತು ನಮ್ಮ ಯಜಮಾನರಾಗಿರುವಂಥ ಏಳುಬಾವಿ ಕುಬೇರಪ್ಪನವರು ನಿಜವಾಗ್ಲೂ ಭಾಳ ಅವತ್ತು ಅವರು ತುಂಬ ಸಂತೋಷಪಟ್ಟರು. ನಿಜವಾಗ್ಲೂ ನಮಗೆ ಮೊದಲೇ ಗೊತ್ತಾಗಲಿಲ್ಲ ಅನ್ನೋ ವಿಷಯವನ್ನು ಅವರು ಹೇಳಿದರು. ಆ ಕಾರಣಕ್ಕಾಗಿ ಇವತ್ತು ನಮ್ಮ ವಿನಂತಿಯ ಮೇರೆಗೆ ನಮ್ಮ ಡಾಕ್ಟರ್ ಮಂಜುನಾಥ್ ಕುರುಗೋಡ್ ಸರ್ ಅವರ ಮನೆಗೆ ಬಂದಿದ್ದಾರೆ. ಅವರು ಒಂದು ಸಣ್ಣ ಸನ್ಮಾನವನ್ನು ಸ್ವೀಕರಿಸಿದ್ದಾರೆ. ನಿಜವಾಗ್ಲೂ ಏನಂತಂದರೆ, RB Patil sir ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಕಡಿಮೆನೇ. ಯಾಕಂತಂದರೆ ಅವರ ತಂದೆಯವರ ಹೆಸರಿನಲ್ಲಿ ಒಂದು ಟ್ರಸ್ಟ್ ಮೂಲಕ ಸಮಾಜ ಸೇವೆಯನ್ನು ಮಾಡಿರುವಂಥದ್ದು. ಅಂದರೆ ಇರುವಂಥದ್ದನ್ನು ಸಮಾಜಕ್ಕಾಗಿ ವಿನಿಯೋಗ ಮಾಡಿದಂಥ ಕುಟುಂಬ. ನಿಜವಾಗ್ಲೂ ಅವರು ಭಾಳ ಹೆಮ್ಮೆ, ನಮಗೆ ಭಾಳ ಅಭಿಮಾನದ ಸಂಗತಿ. ಅವರ ತಂದೆಯವರ ಒಂದು ಹೆಸರಿನ ಮೂಲಕ ಟ್ರಸ್ಟ್ ಒಂದು ಅಸ್ತಿತ್ವಕ್ಕೆ ತಂದು ಅದ್ರ ಮೂಲಕ ಎಷ್ಟೋ ಜನರಿಗೆ ಒಳಿತು ಮಾಡುವಂಥ, ಈಗ ಮಹಿಳೆಯರಿಗೆ ಟೈಲರಿಂಗ್ ಆಗಿರ್ಬೋದು, ಎಲ್ಲ ಬಡಾವಣೆಗಳಲ್ಲಿ ಟ್ಯೂಷನ್ ಆಗಿರ್ಬೋದು, ಇನ್ನು ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ರು. ಸಮಾಜದಲ್ಲಿ ಎಲ್ಲೇ ಯಾರೇ ನೊಂದವರು ಇದ್ದರೂ ಕೂಡ ಅವರ ಪರವಾಗಿ ಧ್ವನಿ ಎತ್ತುವಂಥ ಕೆಲಸ ಅವರು ಸ್ವತಂತ್ರವಾಗಿ ಮಾಡಿದ್ದಾರೆ. ಅವರ ಸೇವೆ ಬಹಳಷ್ಟು ಅದಮ್ಯವಾಗಿದೆ. ಆ ಕಾರಣಕ್ಕಾಗಿ ಪಾಟೀಲ್ ಸರ್ ಅವರು ಈಗೀಗ ಬೆಂಗಳೂರು ಮತ್ತು ರಾಷ್ಟ್ರೀಯ ಮಟ್ಟದ ಒಂದು ಸಂಘಟನೆಯ ರಾಷ್ಟ್ರೀಯ ಅಧ್ಯಕ್ಷರು ಕೂಡ ಆಗಿದ್ದಾರೆ. ಆ ಕಾರಣಕ್ಕಾಗಿ ನನಗೇನಂತಂದ್ರೆ ಬಹಳ ಹೆಮ್ಮೆ ಅನಿಸ್ತದೆ. ನಮ್ಮ ಸಂಪರ್ಕಕ್ಕೆ ನಾವು ಗಂಗಾವತಿಗೆ ಅವ್ರು ಯಾವಾಗ ಬಂದರೆ ಅವಾಗಿಂದಲೂ ಕೂಡ ನಮಗೆ ಭಾಳ ಆತ್ಮೀಯವಾಗಿ ನಮ್ಮನ್ನು ಸಂಪರ್ಕದಲ್ಲಿದ್ದು ಅವರ ಸಮಾಜ ಸೇವೆಗಳನ್ನು ಭಾಳ ಹತ್ತಿರದಿಂದ ನೋಡಿದ್ದೇವೆ ನಾವು. ಇದನ್ನೆಲ್ಲ ನೋಡಿದಾಗ ನಮಗೆ ರಾಷ್ಟ್ರೀಯ ಅಧ್ಯಕ್ಷರಾದಾಗ ನಮಗೆಲ್ಲ ಭಾಳ ಹೆಮ್ಮೆ ಅನಿಸುತ್ತೆ. ಈಗ ನಾವು ಏನಂದರೆ ದೆಹಲಿ ಅಂದರೆ ನಾವು ಬರೀ ರಾಜಧಾನಿ ಅಂತೇಳಿ ನಾವು ಅಷ್ಟೇ ಗುರ್ತು ಮಾಡ್ಕೊಂಡು, ಅಂಥದ್ರಲ್ಲಿ ದೆಹಲಿ ಮಟ್ಟದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾಗ್ಯಾರಂದರೆ ನಮಗೆಲ್ಲ ಭಾಳ ಸಂತೋಷ. ನಮ್ಮ ತಾಲೂಕಿನ ಕೀರ್ತಿ, ನಮ್ಮ ಕಾರಟಗಿ ತಾಲೂಕಿನ ಕೀರ್ತಿಯನ್ನು ಅಲ್ಲಿವರೆಗೆ ಒಯ್ದಿದ್ದಾರೆ. ಇವತ್ತು ಪಾಟೀಲ್ ಸರ್ ಅವರು ನಾವು ವಿನಂತಿ ಮಾಡೋದಿಷ್ಟೇ, ನಮ್ಮ ವಾಸ್ತು ಕ್ಷೇತ್ರದಲ್ಲಿ ನಮ್ಮ ಹಿರಿಯರಾಗಿರುವಂಥ ತಂದೆಯ ಸಮಾನರಾಗಿರುವಂಥ ಕುರುಗೋಡು ಸಣ್ಣ ಬಸಣ್ಣ ಯಜಮಾನರು ಭಾಳಷ್ಟು ಸೇವೆಯನ್ನು ಮಾಡಿದ್ದಾರೆ. ಎಲ್ಲ ವರ್ಗದ ಜನರ ಜೊತೆಗೆ ಅವರು ಬೆರ್ತಿದ್ದಾರೆ. ಅದನ್ನು ಅವ್ರ ತಂದೆಯವರು ಹಾಕಿಕೊಟ್ಟ ಮಾರ್ಗದಲ್ಲಿ ಅವರು ಅದನ್ನು ವಾಸ್ತು ಕ್ಷೇತ್ರವನ್ನು ಮುಂದುವರ್ಸ್ಕೊಂಡು ಹೊಂಟಾರೆ. ಯಾರು? ಮಂಜುನಾಥ ಅಣ್ಣವರು. ಅವರ ಸೇವೆ ಎಲ್ಲ ಕಡೆಗೆ ತಲುಪಬೇಕು, ಕಟ್ಟ ಕಡೆಯ ವ್ಯಕ್ತಿಗೂ ಕೂಡ ಆ ಒಂದು ಕ್ಷೇತ್ರದ ಒಂದು ಪರಿಚಯ ಆಗಬೇಕು, ಎಲ್ಲರೂ ಚೆನ್ನಾಗಿ ಸುಖವಾಗಿ ಸಮೃದ್ಧಿಯಿಂದ ಬಾಳ್ಬೇಕನ್ನೋದು ಅವರ ವಿಚಾರ. ಅಂದ್ರೇನು, ನಾವೆಲ್ಲೇ ಹೋಗಿರ್ತೀವಿ, ನಾವು ಮನೆ ಮನ ಎರಡನ್ನ ಸರಿ ಮಾಡ್ಕೊಂಡು ಜೀವನ ಮಾಡುವಂಥ ಒಂದು ವಾಸ್ತು ಕ್ಷೇತ್ರವನ್ನು ಅವರು ಭಾಳ ಗುರುಗಳ ಆಶೀರ್ವಾದದಿಂದ ಅವರು ಮುಂದುವರ್ಸ್ಕೊಂಡು ಬಂದಿದ್ದರು. ಅದನ್ನು ಕೂಡ ಇವ್ರನ್ನ ನಿರಂತರವಾಗಿ ಮುಂದುವರ್ಸ್ಕೊಂಡು ಹೊಂಟಾರ. ನಮ್ಮ RB Patil sir ಅವರು ಮುಂದೆ ಭಾಳಷ್ಟು ಜನರಿಗೆ ಇದನ್ನು ಪರಿಚಯ ಮಾಡುವಂಥ ಕೆಲಸ ಆಗಬೇಕು. ಈ ಒಂದು ಸಮಯದಲ್ಲಿ ನಾವು ಪ್ರತಿ ಸಾರಿ ಪಾಟೀಲ್ ಸರ್ ಅವರು ಏನು ಭಾಷಣ ಮಾಡ್ತಿದ್ರು ಅದನ್ನಷ್ಟೇ ಕೇಳ್ತಿದ್ವಿ. ಇವತ್ತು ನಾನು ಪಾಟೀಲ್ ಸರ್ ಬಗ್ಗೆ ನಾನು ಮಾತಾಡಕ್ಕಂತೀನಿ.
Patil sir.
ಇದು ನನಗೆ ಭಾಳ ಹೆಮ್ಮೆ. ಯಾಕಂದರೆ ಒಬ್ಬ ಈಗ ನಾವು ಗಂಗಾವತಿಗೆ ಬಂದಾಗ ಪಾಟೀಲ್ರು ನೋಡಿದೀವಿ, ಇವತ್ತು ಪಾಟೀಲ್ರು ನೋಡ್ತಾ ಇದ್ವಿ. ನಾವು ಗಂಗಾವತಿಗೆ ಬಂದಾಗ ನಾನು ಮಾತಾಡಿಲ್ಲ, ಇವತ್ತು ಒಂದು ಸಾಧನೆ ಮಾಡ್ಯಾರ. ಆ ಕಾರಣಕ್ಕಾಗಿ ಸಂತೋಷದಿಂದ ಮಾತಾಡಕ್ಕಂತೀನಿ. ಇನ್ನು ನೀವು ಉತ್ತರೋತ್ತರವಾಗಿ ಬೆಳೀರಿ. ನಮ್ಮನ್ನು ಆದರೆ ನೀವು ಎಷ್ಟೇ ಎತ್ತರಕ್ಕೆ ಹೋದರೆ ನಮ್ಮನ್ನು ನೆನಪು ಮಾಡ್ಕೊಂಡಿರಿ, ಅದು ನನಗೆ ಭಾಳ ಸಂತೋಷ. ಯಾಕಂದರೆ ಕೆಲವು ವ್ಯಕ್ತಿಗಳು ಬೆಳೆದ ಮೇಲೆ ಮರ್ತು ಹೋಗ್ತಾರೆ ಇದ್ದಿದ್ದನ್ನು, ಆದರೆ ನೀವು ಮರ್ತಿಲ್ಲ ಯಾವುದನ್ನು. ನಾನು ಹೊಸೂರಿನಲ್ಲೇ ನೀವು ನಮ್ಮನ್ನು ಭಾಳಷ್ಟು ಆತ್ಮೀಯವಾಗಿ ನಮ್ಮನ್ನು ಮಾತಾಡ್ಸಿದಾಗ ಅನ್ಕೊಂಡೆ, ಪಾಟೀಲ್ರು ಎಲ್ಲೋ ಮರ್ತು ಹೋಗಿರ್ತಾರೆ, ದೊಡ್ಡ ವ್ಯಕ್ತಿಗಳಾಗಿ ಬೆಳೆದಾರ ಅಂತ ನಾನು ಅನ್ಕೊಂಡಿದ್ದೆ. ನಿಜವಲ್ಲ, ನನಗೆ ಭಾಳ ಹೆಮ್ಮೆ ಇದೆ ಸರ್. ರಾಷ್ಟ್ರೀಯ ಮಟ್ಟದಲ್ಲಿ ನೀವು ಗೌರವಾಧ್ಯಕ್ಷರಾಗಿದ್ದರೆ ಒಂದು ಸಂಘಟನೆಗೆ, ನಿಜವಾಗ್ಲೂ ನಮಗೆಲ್ಲ ಹೆಮ್ಮೆ, ನಮ್ಮ ಗಂಗಾವತಿಗೆ ಹೆಮ್ಮೆ. ನೀವು ಎಲ್ಲ ಹಂತದಲ್ಲಿ ನೀವು ಹೆಸರು ಮಾಡಿರಿ, ಸರ್ಕಾರದ ಮಟ್ಟದಲ್ಲಿ ಕೂಡ ನೀವು ನಾಮನಿರ್ದೇಶನ ಆಗಿ ನಮ್ಮ ತಾಲೂಕಿಗೆ ಕೀರ್ತಿ ತರಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ, ಮತ್ತೊಮ್ಮೆ ಸುಮಾರು ಒಂದು 20 ವರ್ಷದ ಒಡನಾಟದಲ್ಲಿರುವಂಥ ಪಾಟೀಲ್ರ ಬಗ್ಗೆ ನಾನು ಎಷ್ಟು ಹೇಳೋದು ಕೂಡ ಕಡಿಮೆನೇ. ಅವ್ರ ಮನೆಯಲ್ಲೂ ಕೂಡ ವಕೀಲರು ಎಲ್ಲರೂ ಈಗ ಲಾ ಓದ್ತಾ ಇದ್ದಾರೆ ಅಂತ ಹೇಳಿದ್ರು, ನಮಗೆಲ್ಲ ಭಾಳ ಸಂತೋಷ ಆಗುತ್ತೆ.
ಮಗಳು ಜಡ್ಜ್.
ಮಗಳು ಜಡ್ಜ್ ಅಂತ ಕೇಳಿದ್ರು. ನಮಗೆಲ್ಲ ಇದೆಲ್ಲ ಕೇಳಿದಾಗ ಏನಾಗ್ತಂದ್ರೆ, ಇಲ್ಲಿ ಅಣ್ಣವ್ರ ಮನೆಯಾಗ, ಮಂಜುನಾಥ ಅಣ್ಣವ್ರ ಮನೆ, ಡಾಕ್ಟರ್ ಮಂಜುನಾಥ ಅಣ್ಣವ್ರ ಮನ್ಯಾಗ ಚಾರ್ಟೆಡ್ ಅಕೌಂಟ್, ಆಮೇಲೆ ವಕೀಲರು, ಆಮೇಲೆ ಇಲ್ಲಿ ಜಡ್ಜು, ಮತ್ತು ಇವರು ವಕೀಲರು, ಇದೆಲ್ಲ ನೋಡಿದಾಗ ನನಗೇನಂತಂದ್ರೆ ಬಹಳ ದೊಡ್ಡವ್ರ ಜೊತೆಗೆ ನಾನು ಇದ್ದೀನಲ್ಲ ಅನ್ನೋದು ನನಗೊಂದು ಸಂತೋಷ. ನಿಮ್ಮ ಒಂದು ಹೆಸರು ಇಡೀ ರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಪ್ರಚಲಿತ ಆಗಲಿ ಅಂತ ಕೇಳ್ಕೊಳ್ತಾ.